ಏ ತಮ್ಮ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಾವು ಮಾತಾಡಂಗ ಸುಮ್ಮ ಇರ್ತಾನೆ ಅಂದ್ರೆ ಮಾತಾಡ್ತೇನೆ.
ನಾನು ಕನ್ನಡದಲ್ಲಿ ಮಾತಾಡ್ತೇನೆ.
ನೀವು ಮಾತಾಡ್ತಂದ್ರೆ ನನ್ನ ಗಾಡಿ ಐತಿ, ಹೋಗ್ಬಿಡ್ತೇನೆ.
ಮಾತಾಡ್ರಿ ಮಾತಾಡ್ರಿ.
ಸರ್, ಏನಾಗ್ತದೆ ಫ್ಯಾಕ್ಟ್ರಿ ಹೇಳಿ.
ಈ ಕನ್ನಡದಲ್ಲಿ ಮಾತಾಡ್ತೇನೆ, ಸ್ವಲ್ಪ ಕನ್ನಡ ಕಚ್ಚಾ ಎಸ್, ಫಸ್ಟ್ ಅಂದ್ರೆ ಸರ್, ನಾವು ಫ್ಯಾಕ್ಟ್ರಿ ಎಲ್ಲ ಹೋರಾಟ ಕ್ಲಿಯರ್ ಆಯಿತು ಮತ್ತು ಅದು ಗೌರ್ಮೆಂಟ್ ಆರ್ಡರ್ ಆಗಿದ ನಂತರ ಅಲ್ಲಿ ಪುಷ್ಪಹಾರ ಎಲ್ಲ ನೋಡಿದ ನಂತರ ನಾವು ಚಾಲೂ ಮಾಡ್ಬೋದು.
ಬೇಕಾದ ಮಾತಾಡಿ ತಿಳಿತದ ಹೇಳಿ.
ಅದರ ಮುಂಚೆ ನಾವು ಏನೂ ಮಾಡಿಲ್ಲ. ಅದರ ನಂತರ ನಮ್ಗೆ ಏನು ಡೈರೆಕ್ಷನ್ ಬಂತು, ಗೌರ್ಮೆಂಟ್ ಆರ್ಡರ್ ಪ್ರಕಾರ ನೀವು ನೋಟಿಸ್ ಹಚ್ಚಬೇಕು. ಅದರ ಪ್ರಕಾರ ಗೌರ್ಮೆಂಟ್ ನೋಟಿಸ್ ನಾವು ಫಸ್ಟ್ ಡೇ ಹಚ್ಚಿದ್ವಿ. ಅದರ ನಂತರ ನಮ್ದು ರಿಕ್ವೆಸ್ಟ್ ಬಂತು, ನಿಮ್ದು ಎಕ್ಸಾಕ್ಟ್ ಎಷ್ಟಾಗತ್ತೆ ಅಮೌಂಟ್ ಅದು ನೀವು ಬರಬೇಕು ಅಂತ. ನಾವು ಆ ಕ್ಯಾಲ್ಕುಲೇಷನ್ ಪ್ರಕಾರ ನಮ್ದು ಏನು ಅಮೌಂಟ್ ಬರ್ತದೆ ಅದು ನಾವು ಡಿಸ್ಪ್ಲೇ ಮಾಡಿದ್ವಿ. ಈ ಥರದಲ್ಲಿ ಈಗ ನೀವೇನು ಪಾಯಿಂಟ್ ಹೇಳಿಕತ್ತೀರಿ, ಎಲ್ಲ ಇಡೀ ಬೆಳಗಾವ್ 3300 ಕೊಡಬೇಕು, ಆ ಥರದಲ್ಲಿ ಮತ್ತು ಆರ್ಡರ್ದಲ್ಲಿ ವ್ಯತ್ಯಾಸ ಇದೆ. ಈಗ ಮುಂಜಾನೆ ಸಾಹೇಬ್ರಿಂದ ಡೆಫಿನೆಟ್ಲಿ ನೀವು ಮತ್ತು ಚಿನ್ನಪ್ಪ ಸಾವುಕಾರರು ಮತ್ತು ಎಲ್ಲ ರೈತರು, ನಮ್ದು ಅಸೋಸಿಯೇಷನ್ ಉಗಾರ್ ಲೀಡರ್ಸ್ ಎಲ್ಲ ಕೂಡಿ ಬಹಳ ಚಲೋ ಇದು ಏನು ಕಬ್ಬನ್ನ ರೇಟ್ ತಗೊಂಡಿದ್ದೀರಿ. ಆ ಥರದ ಕನ್ಫ್ಯೂಷನ್ ಇದೆ, ಅದು ಜಿಯೋದಲ್ಲಿ ಇದೆ, ನೀವೇನು ಹೇಳಿರ್ಕತ್ತೀರಿ ಮತ್ತು ಅದು ಆ ಥರ ವ್ಯತ್ಯಾಸ. ಈಗ ಮುಂಜಾನೆ ಸಾಹೇಬ್ ಜೊತೆ ಮಾತಾಡಿದ ನಂತರ ನಾವು ಕ್ಲಿಯರ್ ಹೇಳಿದ್ದೇವೆ. ಅದರ ನಂತರ ಈಗ ಜಸ್ಟ್ ನಮ್ಮ ಅದರ ಸಲುವಾಗಿ ನಮ್ಮದು ಮೀಟಿಂಗ್ ಇತ್ತು, ನಮ್ಗೆ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಇತ್ತು. ನಾವು ಫೋನ್ ಮೇಲೆ ಭೀ ಹೇಳಿದ್ದೇವೆ, if required will withdraw the notice. ಒಂದು ಕಂಪ್ಲೀಟ್ ಮಾಡ್ತೀನಿ ಸರ್, ಕಂಪ್ಲೀಟ್ ಮಾಡಿ. ನಮ್ಗೆ ಇದು 3250 ಮತ್ತು 3300 ಗೌರ್ಮೆಂಟ್ ಜಿಯೋ ಏನಿದೆ ನಾವು ಫಾಲೋ ಮಾಡ್ತೀವಿ. ಈಗ ಗೌರ್ಮೆಂಟ್ ಜಿಯೋ ನೀವು ಒಪ್ಕೊಂಡಿದ್ದೀರಿ ಅಂತ ನಮ್ದು ಪಾಯಿಂಟ್ ಇತ್ತು. ಈಗ ನೀವೇನು ಹೇಳಿಕತ್ರಿ, ಗೌರ್ಮೆಂಟ್ ಜಿಯೋ ಏನಿದೆ ಅದ ಕರೆಕ್ಟ್ ಇಲ್ಲ ಅಥವಾ ನಮ್ದು ಆ ಥರದ ಇಂಟರ್ಪ್ರಿಟೇಷನ್ ತಪ್ಪಿದೆ. ಸೊ ಈಗ ನಾವು ಅದರ ಬಗ್ಗೆ DC Saheb ಜೊತೆ ಮಾತಾಡ್ತೀವಿ. ಏನಿದೆ ನಾವು ನೋಟಿಸ್ ವಿಡ್ರಾ ಮಾಡ್ತೇವೆ, ಬಟ್ ಗೌರ್ಮೆಂಟ್ ಜೊತೆ ಮಾತಾಡಿ will take our ಕಾಲ್. ಅದರ ಸಲುವಾಗಿ ನಮ್ಗೆ ಸ್ವಲ್ಪ ಲೇಟ್ ಆಯಿತು. ನಾವು ನಮ್ಮದು ಏನು ಪೂಜಾರಿ ಸಾಹೇಬ್ ಅಂತ, ಪೂಜಾರಿ ಸಾಹೇಬ್ ನೀವು ಇಲ್ಲಿದ್ರಿ ನಮ್ಗೆ ಗೊತ್ತಿಲ್ಲ ಇದು. ಅದು ಎಲ್ಲರೂ ಬರೋದು ಮುಂಚೆ ಚಿನ್ನಪ್ಪ ಪೂಜಾರಿ ಸಾಹೇಬ್ದು ಫೋನ್ ಆಯಿತು, ಅದರ ಮೇಲೆ ನಾವು ಹೇಳಿದ್ವಿ. ಬಟ್ ನಾವು ನಮ್ದು ಏನು ಡಿಸಿಷನ್ ತಗೋತೇವೆ, ನೀವು ಹೇಳಿದ ಪ್ರಕಾರ ನಾಳೆ ಸಂಜೆ ತನಕ ನಾವು
ಸರ್,
ಸರ್ ನಮ್ಗೆ ನಿಮ್ದು ಮೆಸೇಜ್ ಎಕ್ದಮ್ ಕ್ಲಿಯರ್ ಸಿಕ್ಕಿದೆ. ಒಂದಂದ್ರೆ ಕ್ರಷಿಂಗ್ ಬಂದ್ ಮಾಡಬೇಕು. ನಾವು ಆ್ಯಕ್ಚುಲಿ ಇದೆ ಎಲ್ಲ ಹೋರಾಟ ಕ್ಲಿಯರ್ ಆಯಿತು ಅಂದ್ರೆ ಕ್ರಷಿಂಗ್ ಚಾಲೂ ಮಾಡಬೇಕು. ಅಥವಾ ನಾವು ಇದು ಯಾವಾಗಲೂ ನಮ್ದು ಉಗಾರ್ತಿ ಲೀಡರ್ ಇದ್ದಾವೆ, ನಾವು ಯಾವಾಗಲೂ ವಿಷಯ ಕ್ಲಿಯರ್ ಆಗೋದು ಮುಂಚೆ ಯಾವಾಗಲೂ ಗಡ್ಬಡ್ ಮಾಡಲ್ಲ. ಎಸ್ ಸರ್, ಗುರುಗಳು ಹೇಳ್ತಾರೆ.
ಸರ್, ಲಕ್ಷ್ಯ ಸದ 2 ಸೆಕೆಂಡ್ ಬೋರ್ಡ್ ತೆಗಿಬೇಕು.
ಎಸ್,
ಒಂದೇ ತೆಗೆದ್ರಿ, ಒಳ್ಳೇದು. ಕಬ್ಬು ನಮ್ಮದ, ಸರ್ಕಾರದಲ್ಲ.
ಕರೆಕ್ಟ್ ಕರೆಕ್ಟ್.
ಕಬ್ಬು ನಮ್ದು. 3300 ರೂಪಾಯಿ ಇವತ್ತು ಬೋರ್ಡ್ ಹಚ್ಚಿದ್ರ ಫ್ಯಾಕ್ಟ್ರಿ ಚಲೋ. ಇಲ್ಲಾಂದ್ರೆ ಸರ್ 6 ಗಂಟೆ ನಿಮ್ಗೆ ಟೈಮ್ ಕೊಟ್ಟದಿಲ್ಲ, ನಾಳೆ ಫ್ಯಾಕ್ಟ್ರಿ ಚಲೋ ಆದ್ರೆ ಅದಕ್ಕೇನಾರ ಹೆಚ್ಚು ಕಡಿಮೆ ಆದ್ರೆ ನಾ ಬರ್ತಾರೆ. ಏನು ಮಾತಾಡಂಗಿಲ್ಲ, ಚರ್ಚೆ ಮಾಡಂಗಿಲ್ಲ. ಅವ್ರಿಗೆ ಹಚ್ಚಿ ಇವ್ರಿಗೆ ಹಚ್ಚಿ DCಗೆ ಹಚ್ಚಿ ಏನು ರೀಸನ್ ಕೊಡಂಗಿಲ್ಲ. 29 ಫ್ಯಾಕ್ಟ್ರಿ 3300 ಕೊಡಕತ್ತೇವ, ಕೊಡ್ತಾನಂದ್ರ ಫ್ಯಾಕ್ಟ್ರಿ ಚಲೋ. ಸರ್ಕಾರ ಎದುರಿಗೆ ಬಂದು ನಿಂತರು ಉಗಾರ್ ಫ್ಯಾಕ್ಟ್ರಿ ಬಂದ್ ಮಾಡೋ ತಾಕತ್ ರೈತ ಸಂಘಕ್ಕೆ ಐತಿ ಸರ್. ಈ ಜಳಕಕ್ಕೆ ನಾವು 10 ದಿನ ಹೋರಾಟ ಮಾಡಿವಿ ಸರ್, ನೀವು ಅದಿರಲ್ಲಿ ಬಂದೋಬಸ್ತ್. 10 ದಿನ ಮಾಡಿದ ನಂತರ ನಾವು ಹೊಳ್ಳಿ ಬಂದಿಲ್ಲ ಕುಂಡ್ರಾಕೆ ನಮ್ ತಲಿ ಆಳಲ್ಲ. ಒಂದೇ ಮಾತ, ಇವತ್ತ ಘೋಷಣೆ 3000 ಮಲ್ಲಪ್ಪನ ಫೈನಲ್ ಐತಿಲ್ಲ, 3300 ಬೋರ್ಡಿಗೆ ಹಚ್ಚಿದ ನಾಳೆ ಕಬ್ಬು ಕಡಿಬೇಕು. ಒಂದ ಅಲ್ಲಿ ಕಬ್ಬು ಕಡದ್ರ ಸರ್ ಯಾವ್ದು ಕಬ್ಬಾನು ಬರ್ಕೊಡಂಗಿಲ್ಲ. ಫ್ಯಾಕ್ಟ್ರಿ ಸಂಪೂರ್ಣ ನಿಮ್ಗೆ ಒಟ್ಟ ಒಂದು ಅರ್ಧ ತಾಸು ಟೈಮ್ ಕೊಡ್ಬೇಕಾದ್ರೆ ಈ ಕಡೆ ಚಾ ಕುಡ್ ಬರೋರು ನೀವು.
ಗುರುಗಳು ಒಂದು ಮಾತು.
10 ದಿನ 10 ದಿನ ಹೆಂಗ್ ಕೂತಿ ಗೊತ್ತೈತಿ, ಮತ್ತೆ ಹೊಳ್ಳಿ ಬರೋದವ್ರು ಏನ್ ಸರ್ ನೀವು ಮಾತಾಡತ್ತೆ?
ಹಲೋ,
ನಮ್ದು ಕಬ್ಬು ಐತೆ, ಅವಂದು ಕಬ್ಬು ಐತೆ, ಅದೆಲ್ಲ ಬಿಟ್ಟು ಇವ್ರು ಮನೆ ಮುಂದೆ ಬಂದ್ ಕೊಡಬೇಕು.
ಸರ, ಈ ಭಾಗದ ರೈತರು ಏನತ್ರಿ, ಎಲ್ಲಾರು 3300 ಕೊಡೋ ಟೈಮ್ದಾಗ ನೀವು 50 ರೂಪಾಯಿ ಕಡಿಮೆ ಕೊಡತ್ತೀರಿ.
Sir, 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 one minute sir, sir, one
ನಿಮಗೆ ಯಾರು ಕಬ್ಬು ನಿಮ್ಮ ಕಲ್ಪನೆ ಇರ್ಬೇಕ. ಏನತ್ರಿ, ಏ ಫ್ಯಾಕ್ಟ್ರಿ ಚಾಲೂ ಆತು, ರೈತರ ಕಬ್ಬು ಕೊಡ್ತಾರು, ಇನ್ನೇನ ನೀವು ಈ ತಿಳಿಯಾಕಿದ್ರ ತೆಗೀರಿ. ಯಾಕಂತಂದ್ರ ನಾವು ನೋಡ್ರಿ, ಇಡೀ ಕರ್ನಾಟಕದ ಉತ್ತರ ಕರ್ನಾಟಕ ರೈತರ ಬದ್ದಲ್ಲ ನಾವು ಹೋರಾಟ ಮಾಡಿದ್ವಿ. ಸಂಪೂರ್ಣ ಬೆಳಗಾವಿ ಜಿಲ್ಲಾ ಫ್ಯಾಕ್ಟ್ರಿ ಅವ್ರ ಏನೈತಿ DC ಕಡೆ ಒಪ್ಕೊಂತಾರ. ಏನತ್ರಿ, 3200 ರೂಪಾಯಿ ಕೊಡ್ತೀವಿ ಅಂತ. ನಾವು ಒಪ್ಕೊಂಡಿಲ್ಲ. ವಿಷಯ ಏನ, ನೀವೆಲ್ಲ ಒಪ್ಕೊಂಡ ನಂತರ ಸರ್ಕಾರಕ್ಕೆ ಹೋದ ನಂತರ ಸರ್ಕಾರ ಏನ್ ಮಾಡ್ತು, ನಿಮ್ಮ ಕಡೆಯಿಂದ 50, ಸರ್ಕಾರ 50, ಇಷ್ಟ 3300 ಮುಗ್ದೈತೆ ಅದ ಕತಿ. ನೀವು ಎಲ್ಲಾರು ಒಪ್ಕೊಂಡಾರ. ಈಗ ಸದ್ದ ನಿಮ್ಮದ ಅಧಿಕೃತ ಲೆಟರ್ ಹಚ್ಚಿದ ನಿಮಗೆ ಗೊತ್ತ, ನಾವು ಕೊರೆಕ್ ಫೋನ್ ಹಚ್ಚಿದ್ವಿ, ಬೀರೇಶ್ವರ್ ಹಚ್ಚಿದ್ವಿ, ಸಾಹೇಬ್ ಹೆಂಗ್ ನಿನ್ ಫ್ಯಾಕ್ಟ್ರಿಗೂ ಬರ್ಬೇಕು ಏನಂತಂದ್ವು. ಅಧ್ಯಕ್ಷರ ನಾವು 3300 ಘೋಷಣೆ ಮಾಡಿ ಈಗಿಂದ ಈಗ ನಿಮ್ಗೆ ಲೆಟರ್ ಕಳಿಸ್ತೀವಿ ಅಂತೇಳಿ ಕಳ್ಸ್ಯಾರ. ಈಗ ಅವ್ರು ನೀವು ನೋಡ್ಕೋಬೇಕಷ್ಟ, ಭಾಳ ಅಂದ್ರೆ ಮುಂದುವರ್ಸುವಂಗಿಲ್ಲ.
नहीं, sir, sir, ಒಂದೇ ಹೇಳ್ತೇನೆ ಸರ್.
ನಿಮಗ್ ನಾವು ತೋರ್ಸು
ಸರ್
ನೋಡ್ರಿ, ನೋಡ್ರಿ, ಬರೀ 15 ನಿಮಿಷನ್ಯಾಗ ಕಾಗದ ಬಂದೈತಿ. ಅವ್ರು ನೋಡ್ಕೊಳ್ಳಿ ಅದನ್ನ.
ಮಾಡ್ಕೋಬೇಡ್ರಿ, ಎಲ್ಲಾರು ಹಾಕಿದ ಹಾಕ್ಬೇಡ್ರಿ, ಮಾಡ್ರಿ ಬಿಲ್ಲ.
ಸರ್, ಇದೇ ಶಿವಶಕ್ತಿ.
ಮೊನ್ನೆ ಬೀರೇಶ್ವರ್ ಬಂದೈತೇನ್ರಿ ಇವತ್ತು.